ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದನ್ನು ವಿರೋಧಿಸಿ ಕೊಡಗು ಜಿಲ್ಲಾ ಕಾಂಗ್ರೆಸ್ ಮತ್ತು ಅಲ್ಪಸಂಖ್ಯಾತರ ಘಟಕದ ವತಿಯಿಂದ ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷ ಕೆ ಹನೀಫ್, ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರ ಮುಂದಾಳತ್ವದಲ್ಲಿ ಮುಸ್ಲಿಂ ಬಾಂಧವರು ಮತ್ತು ಕಾಂಗ್ರೆಸ್ ಪಕ್ಷದ ಪ್ರಮುಖರು ನಗರದ ಜಾಮಿಯಾ ಮಸೀದಿ ಮುಂಭಾಗದಿಂದ ಗಾಂಧಿ ಮೈದಾನದವರೆಗೆ ಘೋಷಣೆಗಳ ಸಹಿತ ಪ್ರತಿಭಟನಾ ಮೆರವಣಿಗೆ ನಡೆಸಿ ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆಗೆ ತಮ್ಮ ತೀವ್ರ ವಿರೋಧ ವ್ಯಕ್ತಪಡಿಸಿದರು.
ನ್ಯಾಯಕ್ಕಾಗಿ ಹೋರಾಟ. ಮುಸ್ಲಿಂ ದಾನ ಮಾಡಿದ ಸೊತ್ತು, ಮುಸ್ಲಿಂ ಏಳಿಗೆ ಬಯಸುವ ಸೊತ್ತು, ನಮ್ಮ ಆಸ್ತಿಯನ್ನು ನುಂಗಿ ಹಾಕಲು, ನಮ್ಮ ಆಸ್ತಿಯ ನುಂಗಿ ಹಾಕಲು ನಿಮಗಿದು ನಾಚಿಕೆ ಆಗಲ್ವೇ? ನಿಮಗಿದು ನಾಚಿಕೆ ಆಗಲ್ವೇ? Down down B J P, down down B J P. ಸರ್ಕಾರ ನಡೆಸಲು ಕಾಸಿಲ್ಲದಿದ್ದರೆ, ಸರ್ಕಾರ ನಡೆಸಲು ಕಾಸಿಲ್ಲದಿದ್ದರೆ, ಸರ್ಕಾರ ನಡೆಸಲು ಕಾಸಿಲ್ಲದಿದ್ದರೆ, ಸರ್ಕಾರ ನಡೆಸಲು ಕಾಸಿಲ್ಲದಿದ್ದರೆ ಚಂದ ನೀಡಲು ನಾವು ರೆಡಿ. ಸಂವಿಧಾನ ವಿರೋಧಿ ಕಾಯ್ದೆ ತಂದರೆ, ಸಂವಿಧಾನ ವಿರೋಧಿ ಕಾಯ್ದೆ ತಂದರೆ ಧಿಕ್ಕಾರ, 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 ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್, ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್, ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್, ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್, ವಕ್ಫ್ ಸಂರಕ್ಷಣಾ ಜಾಥಾ ಜಿಂದಾಬಾದ್, ಜಿಂದಾಬಾದ್, ಧಿಕ್ಕಾರ, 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 ಹೊಸ ವಕ್ಫ್ ಕಾಯ್ದೆಗೆ ಧಿಕ್ಕಾರ, ಕಾಯ್ದೆಗೆ ಧಿಕ್ಕಾರ. ಈ ವಕ್ಫ್ ಕಾಯ್ದೆ ನ್ಯಾಯವಲ್ಲ, ವಕ್ಫ್ ಕಾಯ್ದೆ ನ್ಯಾಯವಲ್ಲ, ಅನ್ಯಾಯ ನಾವು ಸಹಿಸೋದಿಲ್ಲ, ಅನ್ಯಾಯ ನಾವು ಸಹಿಸೋದಿಲ್ಲ, ಅನ್ಯಾಯ ನಾವು ಸಹಿಸೋದಿಲ್ಲ, ಅನ್ಯಾಯ ನಾವು ಸಹಿಸೋದಿಲ್ಲ. ಅನೀತಿಯ ವಿರುದ್ಧ ಹೋರಾಟ, ಅನೀತಿಯ ವಿರುದ್ಧ ಹೋರಾಟ, ಅನೀತಿಯ ವಿರುದ್ಧ ಹೋರಾಟ.
ವಕ್ಫ್ ತಿದ್ದುಪಡಿ ಮಸೂದೆಯ ವಿರುದ್ಧ ಹಾಗೂ ಕೇಂದ್ರದ ಧೋರಣೆಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದ ಪ್ರತಿಭಟನಾಕಾರರು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೊಳಿಸಲು ಅವಕಾಶ ನೀಡೋದಿಲ್ಲ ಅಂತ ಹೇಳಿದರು. ಗಾಂಧಿ ಮೈದಾನದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ, ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ಕಾನೂನಾತ್ಮಕ ಹೋರಾಟ ರೂಪಿಸುವುದು ಸೂಕ್ತ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅಣ್ಣ ತಮ್ಮನ ರೀತಿಯಲ್ಲಿ ಬದುಕಬೇಕಾದವರ ನಡುವೆ ವಿಂಗಡಿಸುವ ನೀತಿಯನ್ನ ಅಳವಡಿಸುವ ಅಗತ್ಯವಿಲ್ಲ. ಜನತೆ ಮತ್ತು ಸರ್ಕಾರ ಅಭಿವೃದ್ಧಿಗೆ ಅವಕಾಶ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಾವು ಮತ್ತು ಶಾಸಕ ಪೊನ್ನಣ್ಣ ಅವರು ಎಲ್ಲ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಎಂದರು.
ರೀತಿಲಿ ಕಾನೂನು ರೀತಿಲಿ ಅದನ್ನ ಹೆಂಗೆ ಒಂದು ರೀತಿಲಿ ಕೈ ಸೇರಿಸ್ಕೋಬೇಕು ಅಂತ ಒಂದು ಹೋರಾಟ ಮಾಡ್ಲಿಕ್ಕೆ ನಾವು ಜವಾಬ್ದಾರಿ ಆಗಬೇಕು. ಯಾಕೆ ಅಂತಂದ್ರೆ ನಮ್ಮ ಈ ಡೆಮೊಕ್ರೆಟಿಕ್ ಸೆಟಪ್ ಅಲ್ಲಿ ಬಹುಮತ ಎಲ್ಲಿದ್ದಕ್ಕೋಸ್ಕರ ಅಲ್ಲೇ ಜಾಸ್ತಿ ಇರೋದಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ನಮಗೆ ಹೋರಾಟ ಯಾವ ರೀತಿಲಿ ಆಗಬೇಕು ಅಂತಂದ್ರೆ ಕಾನೂನು ರೀತಿಲಿ ಕೆಲವು ಸಮಸ್ಯೆಗಳು ಸುಪ್ರೀಂ ಕೋರ್ಟ್ ಗಂಟನೂ ಹೋಗಿದೆ. ಸುಪ್ರೀಂ ಕೋರ್ಟಲ್ಲೂ ಈ ಈ ಬಿಲ್ನ ತಡೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ವಿಚಾರದಲ್ಲಿ ನಾವು ನೀವು ಹೇಳ್ದಂಗೆ ನಾವೆಲ್ಲರೂ ಒಟ್ಟಾಗಿ ಸೇರಿ ನಾವು ಒಂದಾಗಬೇಕು ಅಂತ ಅವಕಾಶ ಮಾಡ್ಕೊಡ್ಬೇಕು. ಯಾಕಂತಂದ್ರೆ ನಮ್ಗೆ ಇಷ್ಟ ಇದೆಯೋ ಇಲ್ವೋ ಮಾತ್ರ ನಾವೆಲ್ಲ ಒಂದ್ ಕಡೆಯಲ್ಲಿ ಬಿಡ್ತಿದೀವಿ. ಪಕ್ಕದ ಮನೆಯವ್ರು ಯಾರವರು ಅಂತ ನಮ್ಗೆ ಗೊತ್ತಿರಲ್ಲ, ಮಾತ್ರ ಸಿಕ್ಕಾಕೊಂಡಿರ್ತೀವಿ ಜೊತೆಲಿ. ಖುಷಿ ಖುಷಿಯಾಗಿರೋಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಾಗಬೇಕು. ಮೊನ್ನೆ ತಾನೇ ನಾವು ದುಬೈಗೆ ಹೋಗಿರಂತ ಸಂದರ್ಭದಲ್ಲಿ ಅಲ್ಲೂ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರ್ಕೊಂಡು ನೀವ್ ಹೇಳ್ದಂಗೆ ಅಲ್ಲಿ ನಮ್ಮ ಭಾಷೆ ಮಾತಾಡೋರೇ ಹೆಚ್ಚು. ಅಲ್ಲಿಂದ ಸಿದ್ಧ ಸಿಕ್ತಾಗ ನಮ್ಮವ್ರು ಯಾವ್ದಾದ್ರು ಇದ್ದಂತ ಸಂದರ್ಭದಲ್ಲಿ ಅಣ್ಣ ತಮ್ಮದಿರಾಗಿ ಬೆಳ್ಕೊಂಡ್ ಬಂದಿರಂತ ಅಲ್ಲಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇದೇ ರೀತಿಲಿ ಇಲ್ಲೂ ಅಣ್ಣ ತಮ್ಮದಿರಾಗಿ ನಾವೆಲ್ಲರೂ ಬೆಳ್ಕೊಂಡು ಹೋಗ್ಬೇಕು. ಕಾರಣ ಅಂತಂದ್ರೆ ಇರೋ ಅವಕಾಶದಲ್ಲಿ ಏನ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ. ಖುಷಿ ಖುಷಿಯಾಗಿ ಎಲ್ಲರೂ ಒಂದಾಗಿರೋಂಥ ಸಂದರ್ಭದಲ್ಲಿ ನಾವು ಒಳ್ಳೇದಾಗ್ಬೇಕು. ಯಾಕಂತಂದ್ರೆ ನಮ್ ನಮ್ಮನ್ನೇ ಬೇರೆ ಬೇರೆ ರೀತಿಯಲ್ಲಿ ಡಿವೈಡ್ ಮಾಡೋದು ಅವಶ್ಯಕತೆ ಏನಿಲ್ಲ. ಒಂದಾಗ್ಬೇಕು ಅಂತ ನಮ್ಮೆಲ್ಲರದು ಆಸೆ ಇರೋದ್ರಿಂದ ಕರೆಕ್ಟ್ ಆಗಿ ಶಶಿ ಅಣ್ಣನು ಮಾತಾಡೋರೆ, ಪ್ಲಸ್ ಅದ್ಭುತವಾಗಿ ಒಂದ್ ರೀತಿಲಿ ಎಲ್ಲಾನು ಲಕ್ಷ್ಮಣ್ ಸರ್ ಬಿಡಿಸಿ ಹೇಳೋರೆ. ನಾನು ಬೇರೆಯವ್ರ ತರ ಟೀಕೆ ಮಾಡಕ್ಕಂತೂ ನನಗೆ ಗೊತ್ತಿಲ್ಲ, ಟೀಕೆ ಮಾಡಕ್ ಅವಶ್ಯಕತೆ ಇಲ್ಲ. ಸರ್ಕಾರ ಒಂದು ಅವಕಾಶ ಕೊಟ್ಟವ್ರು ನಮಗೆ ಅಭಿವೃದ್ಧಿ ಮಾಡಕ್ಕೆ, ಸಾರ್ವಜನಿಕರಿಗೆ ನಮಗೆ ಒಂದು ಕೈ ಜೋಡಿಸೋರೆ, ನಮಗೆ ಜನಪ್ರತಿನಿಧಿಯಾಗಿ ನಿಮಗೆ ಕೆಲಸ ಮಾಡಕ್ಕೆ, ನಾವು ಹೆಚ್ಚಿನ ಅಭಿವೃದ್ಧಿಗೋಸ್ಕರ ಎಲ್ಲಾ ರೀತಿಲಿ ನಮ್ಮ ನೀವು ಹೇಳ್ದಂಗೆ ಬರೀ ಅಲ್ಪಸಂಖ್ಯಾತರಿಗೆ ಜಾಸ್ತಿ ಮಾಡಬೇಕು, ಬೇರೆ ಕಮ್ಯುನಿಟಿ ಕಡಿಮೆ ಮಾಡಬೇಕು ಅಂತ ನಮ್ಮಂದು ಅದಿಲ್ಲ. ಎಲ್ಲರೂ ಈಕ್ವಲ್ ಆಗಿ ನೋಡ್ಕೊಂಡು ಸಮಗ್ರ ಅಭಿವೃದ್ಧಿ ನಾವು ಮಾಡ್ಬೇಕು ಅಂತ ನಮ್ಮ ಜವಾಬ್ದಾರಿಯಿಂದ ಕಾನೂನು ರೀತಿಲಿ ನಾವು ಯಾವ ರೀತಿಲಿ ಕ್ರಮ ತಗೋಬಹುದು, ನಾವೆಲ್ಲರೂ ಸೇರ್ಕೊಂಡು ಪೊನ್ನಣ್ಣವರಾಗಿರ್ಬೋದು, ನಾವಾಗಿರ್ಬೋದು, ಕಾನೂನು ರೀತಿಯಿಂದ ನಾವೆಲ್ಲರೂ ಸೇರ್ಕೊಂಡು ಒಂದು ರೀತಿಲಿ ಒಂದು ಒಳ್ಳೆ ತ್ಯಾಗ ಮಾಡಿ ಇದನ್ನ ತೊಂದರೆ ಆಗಿದ್ದಂಥ ಸಂದರ್ಭದಲ್ಲಿ ಈಕ್ವಲ್ ಆಗಿ ಶಾಂತಿಯುತವಾಗಿ ನಡೀಲಿ ಅಂತ ನಾವು ಹೇಳ್ತಾ ಮತ್ತೊಮ್ಮೆ ಇಲ್ಲಿ ಸೇರಿದಂತ ಎಲ್ಲಾ ನಾಯಕರುಗಳಿಗೆ ಇನ್ನೂ ಒಗ್ಗಟ್ಟಲ್ಲಿ ನಮ್ಮ ಕೆಲಸಗಳಾಗಬೇಕು ಅಂತ ಹೇಳ್ತಾ ನನ್ನ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿದ್ದಕ್ಕೆ ಹನೀಫ್ ಅವ್ರ ನೇತೃತ್ವದಲ್ಲಿ ಸೇರಿದಂತ ಎಲ್ಲಾ ಪಾರ್ಟಿಯವರ ನೇತೃತ್ವದಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತು.
ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ಕರ್ನಾಟಕ ರಾಜ್ಯದಲ್ಲಿ ವಕ್ಫ್ಗೆ ಸಂಬಂಧಪಟ್ಟ ಸುಮಾರು ಆರು ಪಾಯಿಂಟ್ ಐದು ಸೊನ್ನೆ ಲಕ್ಷ ಎಕರೆ ಜಾಗವಿದ್ದರೆ ದೇಶಾದ್ಯಂತ ಸುಮಾರು ಮೂವತ್ತೇಳು ಲಕ್ಷ ಎಕರೆ ಜಾಗವಿದೆ. ಇದರ ಒಟ್ಟು ಮೌಲ್ಯ ಇಪ್ಪತ್ತು ಲಕ್ಷ ರೂಪಾಯಿ ಕೋಟಿಗಳಾಗಿದೆ. ಈ ಆಸ್ತಿಯನ್ನ ವಕ್ಫ್ಗೆ ಇಲ್ಲದಂತೆ ಮಾಡಲು ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆ ಜಾರಿಗೆ ಮುಂದಾಗಿದೆ. ಇದರಿಂದ ಶೇಕಡ ತೊಂಬತ್ತರಷ್ಟು ಜಾಗ ಸರ್ಕಾರದ ಸುಪರ್ದಿಗೆ ಹೋಗಲಿದೆ ಎಂದು ಆರೋಪಿಸಿದರು.
ದೇಶವನ್ನು ಒಡೆದು ಆಳುವ ನೀತಿಯನ್ನು ಅವರು ಮೈಗೂಡಿಸ್ಕೊಂಡಿದ್ದಾರೆ. ಮೂರ್ಖರವರು. ವಕ್ಫ್ ಅಮೆಂಡ್ಮೆಂಟ್ ಬಿಲ್ ವಿಚಾರದಲ್ಲಿ ಅವ್ರಿಗೇನಾದರೂ ಮಾನ ಮರ್ಯಾದೆ ಇದ್ದರೆ ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡುವಂಥಕ್ಕೆ ಅವಕಾಶ ಕೊಡಬೇಕಾಗಿತ್ತು. ಮಿಡ್ ನೈಟಲ್ಲಿ ಯಾಕ್ರಿ ಪಾಸ್ ಮಾಡಬೇಕಾಗಿತ್ತು ಅವ್ರ ಬಿಲ್ನ? ಆ ಒಕ್ಕಲ್ಲಿ ಒಕ್ ಒಕ್ಕಲ್ಲಿ ಕೆಲವು ಸೆಕ್ಷನ್ಸ್ಗಳನ್ನು ಇನ್ಸರ್ಟ್ ಮಾಡಿದಾರಲ್ಲ, ಆ ಸೆಕ್ಷನ್ಸ್ಗಳನ್ನ ನೀವು ಓದ್ಬಿಟ್ರೆ ಬಹಳ ಬಹಳ ಭಯಂಕರವಾಗಿದೆ. ಇಡೀ ದೇಶದಲ್ಲಿ ಅವರ ನೀಡಿರುವಂಥ ಮಾಹಿತಿ ಪ್ರಕಾರ ಮೂವತ್ತೇಳು ಲಕ್ಷ ಪ್ರಾಪರ್ಟಿ ಎಕರೆ ಇದೆ ವಕ್ಫ್ ಆಸ್ತಿ. ಬರೀ ಅವ್ರದ್ದು ಮಾತ್ರ ಅಲ್ಲ, ಹಿಂದೂಗಳದ್ದು ಇದೆ. ಇಡೀ ದೇಶಾದ್ಯಂತ ಸುಮಾರು ಎರಡು ಕೋಟಿ ಲಕ್ಷ ಎಕರೆ ಹಿಂದೂಗಳು ರಿಲಿಜಿಯಸ್ ಪ್ರಾಪರ್ಟೀಸ್ಗಳಿದ್ದಾವೆ. ಎಲ್ಲವನ್ನ ಸರ್ಕಾರವನ್ನೇ ಕಂಟ್ರೋಲ್ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಆ ಸಂಪೂರ್ಣವಾದ ಜಮೀನನ್ನು ಸರ್ಕಾರದ ಸುಪರ್ದಿ ತಗೊಳ್ಳುವಂಥದ್ದಕ್ಕೆ ಏನು ಇವರು ವ್ಯವಸ್ಥೆ ಮಾಡ್ಕೊಂಡಾರೋ ವಕ್ಫ್ ಬಿಲ್ಲಲ್ಲಿ, ಭಾಳ ಭಯಂಕರವಾಗಿರುವಂಥ ಬಿಲ್ ಅದು. ಮಸೀದಿ ವಕ್ಫ್ ಬೈ ಯೂಸರ್ ಅನ್ನುವಂಥ ಒಂದು ಪದ ಇದೆಯಲ್ಲ, ಆ ಪದ ತೆಗೆದಾಕ್ಬಿಟ್ಟವ್ರೆ. ಅದ್ರ ಪ್ರಕಾರ ಮಸೀದಿ ನಮ್ಮದು ಅಂತ ಪ್ರೂವ್ ಮಾಡುವಂಥದ್ದು ದಾಖಲೆಗಳು ಕೊಡ್ಬೇಕು ನೀವು ಡೆಪ್ಟಿ ಕಮಿಷನರ್ಗೆ. ಡೆಪ್ಟಿ ಕಮಿಷನರು ಒಂದು ಅಪ್ಲಿಕೇಶನ್ಸ್ ಪೇಪರ್ ನೋಟಿಫಿಕೇಶನ್ ಕೊಡ್ತಾರೆ, ಮೂವತ್ತು ದಿವಸದೊಳಗಡೆ ಈ ಆಸ್ತಿ ಈ ಮಸೀದಿ ನಮ್ಮದು ಅನ್ನುವಂಥದ್ದಕ್ಕೆ ನೀವೇನಾದರೂ ದಾಖಲೆ ಕೊಡಿ ಅಂತ. ನಾನ್ನೂರು ಐನೂರು ವರ್ಷ, ಒಂದು ಸಾವಿರ ಎರಡು ಸಾವಿರ ವರ್ಷದಿಂದ ಮಸೀದಿಯಾಗಿ ಆ ಜಾಗವನ್ನು ಉಪಯೋಗಿಸ್ತಿದ್ದವನು ಎಲ್ಲಿಂದ ತಗೊಂಬತ್ತಾನೆ ದಾಖಲೆನ? ಅವನೇ ಅವನ ಪಕ್ಕದಲ್ಲಿದ್ದವನು ಇನ್ಯಾವನೋ ಆರ್ ಎಸ್ ಎಸ್ನವನೋ ಬಜರಂಗ್ ದಳದವನೋ ಬಿ ಜೆ ಪಿಯವನೋ ಒಂದು ಪತ್ರವನ್ನು ರೆಡಿ ಮಾಡ್ಕೊಂಬಂದು ಕೈಯಲ್ಲಿ ಬರ್ಕೊಂಬಂದು ಕೊಡ್ತಾನೆ, ಸ್ವಾಮಿ ಇದು ನೂರು ವರ್ಷದಿಂದ ನಮ್ಮ ತಾತಂಗೆ ಸೇರಿದ್ದು ಅಂತ. ಆವಾಗ ಅದು ಕಾಂಟ್ರವರ್ಸಿ ಮಾಡಿಬಿಟ್ಬಿಡ್ತಾರೆ. ಆ ಮಸೀದಿ ಒಳಗಡೆ ಇವನು ಹೋಗಂಗಿಲ್ಲ, ಅವರು ಹೋಗಂಗಿಲ್ಲ ಅನ್ನೋ ರೀತಿಯಲ್ಲಿ ಮಾಡುವಂಥ ಒಂದು ಕಾನೂನು ತಗೊಂಬಂದವ್ರೆ. ಆ ವಕ್ಫ್ ಬೋರ್ಡಲ್ಲಿ ವಕ್ಫನ್ನ ಪದ ತೆಗೆದಾಕ್ಬಿಟ್ರೆ ಉಮೇದುನು ಅಂತಂದವ್ರೆ. ಆ ಬೋರ್ಡಲ್ಲಿ ಯಾರಿರಬೇಕು ಎಲ್ಲ ಬರೀ ಮುಸ್ಲಿಂ ಸಮುದಾಯರು ಇರುವಂಥದ್ದನ್ನ ತೆಗೆದಾಕಿ ನಾನ್ ಮುಸ್ಲಿಮ್ಸ್ನ ಒಳಗಡೆ ಸೇರಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಎಂ ಪಿ ಎಮ್ ಎಲ್ ಎಗಳು ಅಲ್ಲಿ ಎಕ್ಸೆಪ್ಷನ್ ಆಗಿರುವಂಥದ್ದನ್ನ ಅದು ತೆಗೆದುಹಾಕಿದ್ದಾರೆ. ಇವ್ರು ಯಾರನ್ನ ನೇಮಕ ಮಾಡ್ತಾರೆ, ಬಜರಂಗ್ ದಳದವನೋ ಆರ್ ಎಸ್ ಎಸ್ನೋ ಯಾರನ್ನೋ ಇಬ್ಬರನ್ನ ನೇಮಕ ಮಾಡ್ತಾರಲ್ಲ, ಅವರಲ್ಲಿ ಒಳಗಡೆ ಇರ್ತಾರೆ.
ಧನ್ಯವಾದಗಳು ಸರ್. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದೀರಿ. ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮುಂದೆ ಕಾರ್ಯಕ್ರಮದ ಕೊನೆಯದಾಗಿ ಕೊಡಗು ಜಿಲ್ಲಾ ಕಾಂಗ್ರೆಸ್ನ ಕ್ರಿಯಾಶೀಲ ಅಧ್ಯಕ್ಷರು, ಈ ಒಂದು ಕಾರ್ಯಕ್ರಮದ ಅತಿಥಿಗಳು ಆಗಿರತಕ್ಕಂತಹ ಶ್ರೀ ಧರ್ಮಜ ಸರ್ ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಇಡೀ ದೇಶಾದ್ಯಂತ ಮುಸ್ಲಿಂ ಆಸ್ತಿಯನ್ನು ಒಡ್ಕೊಳ್ಳೋ ಒಂದಕ್ಕೆ ಒಂದು ತಂದಿರುವಂಥ ಕಾಯ್ದೆ ಇದು. ಅವ್ರಿಗೇನಾದರೂ ಮಾನ ಮರ್ಯಾದೆ ಇದ್ದರೆ ಬಿ ಜೆ ಪಿಯವರು ಬಂದು ಚರ್ಚೆ ಮಾಡಲಿ, ಅವ್ರ ಸಮುದಾಯದವ್ರ ಹತ್ರ ಚರ್ಚೆ ಮಾಡಲಿ, ಕಾಂಗ್ರೆಸ್ನವ್ರ ಜೊತೆ ಚರ್ಚೆ ಮಾಡಲಿ. ಇಡೀ ದೇಶದಲ್ಲಿ ಎಲ್ಲರೂ ಸಮಾನವಾಗಿ ಬಾಳಬೇಕು ಅನ್ನುವಂಥ ಉದ್ದೇಶದಿಂದ ತಾನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರುವಂಥದ್ದು. ಈ ದೇಶ ಒಬ್ಬರಿಗೆ ಸೀಮಿತವಾಗಿರುವಂಥದ್ದ, ಬಿ ಜೆ ಪಿಯವರಿಗೆ ಆರ್ ಎಸ್ ಎಸ್ ಮಾತ್ರ ಸೀಮಿತವಾಗಿರುವಂಥದ್ದ?
ಮುಂದಿನ
ಇಡೀ ನೂರ ನಲವತ್ತೇಳು ಕೋಟಿ ಜನಸಂಖ್ಯೆಗೂ ಈ ಭಾರತ ಮಾತೆಯ ಮಕ್ಕಳೇ.
ಈ ಒಂದು ಪ್ರತಿಭಟನಾ ಸಭೆಯ ಅಧ್ಯಕ್ಷತೆ ವಹಿಸಿಕೊಂಡಂತಹ ಕೊಡಗು ಜಿಲ್ಲಾ ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷರಾದ ಮಾನ್ಯ ಶ್ರೀ ಹನೀಫ್ ಅವರೇ,
ಬಿ ಜೆ ಪಿಯವರು ರೀತಿಯಲ್ಲಿ ಒಡೆದು ಆಳುವಂಥ ನೀತಿ, ಮುಸ್ಲಿಮ್ಸ್ ವಿರುದ್ಧ ಮಾತಾಡದೇ ಇದ್ರೆ ಅವ್ರ ರಕ್ತನೇ ಚಲನೆ ಆಗಲ್ಲ, ಉಸಿರೇ ಆಡಲ್ಲ, ಅವರು ಅಧಿಕಾರಕ್ಕೆ ಯಾವ ಕಾರಣಕ್ಕೂ ಬರೋಕ್ಕಾಗಲ್ಲ.
ನಮ್ಮ ಲೋಕಸಭಾ ಕ್ಷೇತ್ರದ ಪ್ರಧಾನ ಅಧ್ಯಕ್ಷರು, ನಮ್ಮ
ಹಿಂದೂ ಓಟ್ಗಳನ್ನು ಧ್ರುವೀಕರಣ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಹಿಂದೂಗಳಿಗೂ ಮತ್ತು ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ಗೆ, ಹಿಂದುಳಿದ ವರ್ಗದ ದಲಿತರಿಗೆ ತಂದಿಕ್ಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅಬ್ಸರ್ವರ್ ಆಗಿ ಆಗಮಿಸಿದಂತಹ ಮಾನ್ಯ ಶ್ರೀ ಲಕ್ಷ್ಮಣ ಅವರೇ, ಬ್ಲಾಕ್.
ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ ಮಾತನಾಡಿ, ವಕ್ಫ್ ಅಧೀನದಲ್ಲಿ ರಾಜ್ಯವ್ಯಾಪಿ ಲಕ್ಷಾಂತರ ಎಕರೆ ಆಸ್ತಿ ಇದೆ. ಈ ಎಲ್ಲ ಆಸ್ತಿಗಳು ನೂರಾರು ವರ್ಷಗಳ ಹಿಂದೆ ದೇವರ ಹೆಸರಲ್ಲಿ ದಾನವಾಗಿ ನೀಡಿದ ಜಾಗವಾಗಿದೆ. ಮಸೀದಿ ಮದ್ರಸಗಳು ಇಂತಹ ಜಾಗವನ್ನು ಹೊಂದಿಕೊಂಡಿವೆ ಎಂದರು. ಕೊಡಗು ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷ ಕೆ ಹನೀಫ್, ಕೇಂದ್ರ ಬಿಜೆಪಿ ಸರ್ಕಾರ ಮುಸ್ಲಿಮರನ್ನ ಗುರಿಯಾಗಿಸಿ ವಕ್ಫ್ ತಿದ್ದುಪಡಿ ಎಂಬ ಕರಾಳ ಕಾನೂನನ್ನ ಜಾರಿಗೆ ತರ್ತಾ ಇದೆ ಎಂದು ಆರೋಪಿಸಿದರು.
ಹಲವಾರು ರೀತಿಯ ಚರ್ಚೆಗಳು ಇತ್ತು. ಈ ಕಾಯ್ದೆ, ಈ ಒಂದು ಹೋರಾಟ ನಾವು ನ್ಯಾಯಾಲಯದ ವಿರುದ್ಧ ಅಲ್ಲ. ಈ ಒಂದು ಕರಾಳ ಕಾಯ್ದೆಯನ್ನು ಒಂದು ಸಮುದಾಯದ ವಿರುದ್ಧ, ಮುಸ್ಲಿಂ ಸಮುದಾಯವನ್ನು ಗುರಿಯ ಗುರಿ ಮಾಡಿಕೊಂಡು ತಂದಂತಹ ಬಿಜೆಪಿ ಸರ್ಕಾರ, ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಮಾಡಿದಂತಹ ಪ್ರತಿಭಟನೆ ಇವತ್ತು ಸುಪ್ರೀಂ ಕೋರ್ಟ್ ನೀಡಿದಂತಹ ಆದೇಶವನ್ನು ನಾವು ಸ್ವಾಗತಿಸುತ್ತೇವೆ. ಸುಪ್ರೀಂ ಕೋರ್ಟ್ನ ಮೇಲೆ ನಮಗೆ ನಂಬಿಕೆ ಇದೆ. ಆದರೆ ಈ ಹೋರಾಟ ಯಾಕೆ ಮಾಡಬೇಕು ಎಂಬುದು ನಾವು ತಿಳಿಯಬೇಕಾಗಿದೆ. ಇದೇ ಈ ಒಂದು ಸುಪ್ರೀಂ ಕೋರ್ಟ್ ಈ ಒಂದು ಮಹತ್ವದ ಆದೇಶವನ್ನು ತರಲು ಕಾರಣ ನಮ್ಮ ದೇಶದ ಈ ಒಂದು ನಮ್ಮ ದೇಶದ ಈ ಬಿಜೆಪಿ ಕೇಂದ್ರ ಸರ್ಕಾರ ಈ ಒಂದು ಮುಸ್ಲಿಂ ಮುಸ್ಲಿಂ ವಿರೋಧ ಕರಾಳ ಕಾಯ್ದೆಯನ್ನು ತಂದಾಗ ದೇಶಾದ್ಯಂತ ಮುಸ್ಲಿಂ ಸಮುದಾಯ, ಪ್ರಗತಿಪರ ಚಿಂತಕರು ಹಾಗೂ ಹಲವಾರು ಸಮಾನ ಮನಸ್ಕರು ಸೇರಿ ಒಂದು ದೊಡ್ಡ ಮಟ್ಟದ ಪ್ರತಿರೋಧವನ್ನು ವ್ಯಕ್ತವಾಯಿತು. ಈ ಪ್ರತಿರೋಧದ ಭಾಗವಾಗಿ ಅದನ್ನು ಗಮನಿಸಿದ ಸುಪ್ರೀಂ ಕೋರ್ಟ್ ಒಂದೇ ದಿನದಲ್ಲಿ, ಸಾಧಾರಣವಾಗಿ ಯಾವುದೇ ಅಬ್ಜೆಕ್ಷನ್ಗಳು ಕೋರ್ಟಿಗೆ ಕೊಟ್ಟರೂ ಕೂಡ ಕಾಲಾವಕಾಶ ತೆಗೆದುಕೊಳ್ಳುತ್ತೆ, ಸಂಬಂಧಪಟ್ಟ ಸರ್ಕಾರಕ್ಕೆ ನೋಟಿಸ್ ಅನ್ನು ಮಾಡುತ್ತೆ. ಆದರೆ ಈ ಒಂದು ಕಾಯ್ದೆಯ ವಿರುದ್ಧ ಅಪಾಯಕಾರಿ ಕಾಯ್ದೆ ಎಂಬ ಒಂದು ಮನಗಂಡಂತಹ ಸುಪ್ರೀಂ ಕೋರ್ಟ್ ಒಂದೇ ದಿನದಲ್ಲಿ ಈ ಒಂದು ಏನು ಕರಾಳ ಕಾಯ್ದೆ ಇದೆ, ಇದಕ್ಕೆ ತಡೆಯಾಜ್ಞೆ ನೀಡಿದೆ. ಅದು ಈ ಸಮುದಾಯಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿದಂತ ನ್ಯಾಯ ಇದು.